ನಾಗರಿಕರ ಹಿತದೃಷ್ಟಿ ಕಾಪಾಡುವುದರಿಂದ ದೇಶದಲ್ಲಿ ಮತ್ತೊಮ್ಮೆ ಮೋದಿ ಪ್ರಧಾನಿಯಾಗಬೇಕು ಎಂದು JDS ವರಿಷ್ಠರ ತೀರ್ಮಾನದಂತೆ ಬೇಷರತ್ತಾಗಿ ಬಿಜೆಪಿ ಅಭ್ಯರ್ಥಿ ರಾಘವೇಂದ್ರರ ಗೆಲುವಿಗೆ ನಾವು ಕಾರಣೀಕರ್ತರಾಗ್ತೇವೆ ಎಂದು JDS ರಾಜ್ಯ ಉಪಾಧ್ಯಕ್ಷ ಕೆಬಿ ಪ್ರಸನ್ನಕುಮಾರ್ ಹೇಳಿದರು. ಜಿಲ್ಲೆಯಲ್ಲಿ ಜಿಲ್ಲಾ ಕ್ಷೇತ್ರಗಳಿಗೆ ಹೋಲಿಸಿದರೆ ಬಿಜೆಪಿ ಅಭ್ಯರ್ಥಿ shivamoggaದಲ್ಲಿ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಲಿದ್ದಾರೆ. ಬಿಜೆಪಿ ಮತ್ತು JDS ಪಕ್ಷದ ಮುಖಂಡರ ಸಭೆ ನಡೆದಿದೆ. ಮೈತ್ರಿ ಪಕ್ಷದ ಅಭ್ಯರ್ಥಿ ಹೆಚ್ಚಿನ ಮತಗಳಿಂದ ಗೆಲ್ತಾರೆ. ಚುನಾವಣೆ ವೇಳೆ ಗೊಂದಲ ಸಾಮಾನ್ಯ, ಆದ್ರೆ ಮೋದಿ ಪ್ರಧಾನಿ ಮಾಡುವ ನಿಟ್ಟಿನಲ್ಲಿ shivamoggaದ ಅಭ್ಯರ್ಥಿ ಗೆಲ್ತಾರೆ ಎಂದರು.
ನಿನ್ನೆ ಮಾಧ್ಯಮದಲ್ಲಿ ಕೇಳ್ಪಟ್ಟೆ, ನೋಡಿದೆ, ಈಶ್ವರಪ್ಪನವರು ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕರು. ಅವರು ಜೆ ಡಿ ಎಸ್ ಪಕ್ಷ ಹೋಲ್ಸೇಲ್ ಆಗಿ ನನಗೆ ಬೆಂಬಲ ಕೊಡ್ತದೆ ಅನ್ನೋ ಒಂದು ಮಾತನ್ನ ಹೇಳಿರೋದನ್ನ ಕೇಳಿದ್ವಿ. ನಾನು ಹೇಳಲಿಕ್ಕೆ ಬಯಸ್ತೇನೆ, ಇಡೀ ಪಕ್ಷ ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ, ನಗರದಲ್ಲಿ ಎಲ್ಲೇ ಆದರೂ ಪ್ರತಿಯೊಬ್ಬ ಕಾರ್ಯಕರ್ತನೂ ಕೂಡ ನಮ್ಮ ನಾಯಕರ ಮಾತಿನಂತೆ ಈ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ರಾಘವೇಂದ್ರರ ಗೆಲುವಿಗೆ ನಾವು ಕಾರಣೀಕರ್ತರಾಗ್ತೇವೆ. ಇನ್ನೊಂದು ಪ್ರಶ್ನೆ, ಪ್ರಸನ್ನ ಕುಮಾರ್ ಇರಲಿ, ದೀಪಕ್ ಸಿಂಗ್ ಇರಲಿ, ಅಥವಾ ಎಲ್ಲರೂ ನಮ್ಮ ಪಕ್ಷದ ಎಲ್ಲ ನಾಯಕರುಗಳು ಕೂಡ, ಮೊನ್ನೆ ತಾನೇ ನಾವು ಬೂತ್ ಮಟ್ಟದ ಕಾರ್ಯಕರ್ತರ ಸಭೆ ಮಾಡಿದ್ದೀವಿ. ಕಾಂಗ್ರೆಸ್ಸಿಗೆ ಹೋಗೋದಾದ್ರೆ, ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡೋದಾದ್ರೆ ಅದನ್ನ ಮಾಡ್ತೀವ, ಜೆ ಡಿ ಎಸ್ನ ಬೂತ್ ಮಟ್ಟದಿಂದ ಸದೃಢವಾಗಿ ಬೆಳೆಸುವಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಸೇರಿ ಜಾತ್ಯತೀತ ಜನತಾದಳವನ್ನು ಸದೃಢವಾಗಿ ಕಟ್ತೀವಿ, ಬಿ ಜೆ ಪಿಯ ಅಭ್ಯರ್ಥಿಗೆ ಬೆಂಬಲವನ್ನು ಕೂಡ ಕೊಡ್ತೀವಿ. ಈಶ್ವರಪ್ಪನವರು ಯಾವ ದೃಷ್ಟಿಯಿಂದ ಆ ಮಾತನ್ನು ಹೇಳಿದರೆ ನನಗೆ ಗೊತ್ತಿಲ್ಲ. ನಾವೆಲ್ಲರೂ ಕೂಡ ರಾಘವೇಂದ್ರ ಅವರ ಗೆಲುವಿಗೆ ಕಾರಣೀಕರ್ತರಾಗ್ತೀವಿ. ಯಾಕೆಂದರೆ ಚುನಾವಣೆ ನಿಂತವರಿಗೆ ಯಾರನ್ನು ಕಂಡ್ರು ನನಗೆ ಸಹಾಯ ಮಾಡ್ತಾರೋರು, ನನಗೆ ಸಹಾಯ ಮಾಡ್ತಾರೆ ಅಂತೇಳಿ ಅನ್ನಿಸ್ತಾ ಇರ್ತದೆ. ಆದರೆ ಅದು ಎಷ್ಟೊಂದು ಕಡೆ ಸತ್ಯಕ್ಕೆ ದೂರವಾಗಿರ್ತದೆ, ಆ ನಂತರ ಗೊತ್ತಾಗ್ತದೆ. ಹಾಗಾಗಿ ಅವ್ರು ಯಾವ ದೃಷ್ಟಿಯಿಂದ ಅದನ್ನು ಹೇಳಿದ್ದಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ನನ್ನ ಅನಿಸಿಕೆ, ದೊಡ್ಡ ನಾಯಕರು ಈಶ್ವರಪ್ಪನವರು, ಅವರು ಯಾರ್ದೋ ಒಬ್ಬರ ಒಂದು ಚದುರಂಗದ ಆಟದ ಎಲ್ಲೋ ಪಗಡೆ ಆಗ್ತಾ ಇದ್ದಾರೇನೋ ಅಂತೇಳಿ ಅನ್ನಿಸ್ತಾ ಇದೆ. ಅದು ನನ್ನ ವೈಯಕ್ತಿಕ ಹೇಳಿಕೆ, ಮತ್ತೆ ಭಾರತೀಯ ಜನತಾ ಪಕ್ಷದವ್ರದ್ದು ಅಥವಾ ನನ್ನ ಪಕ್ಕದಲ್ಲಿ ಕೂತಿರೋರ್ದಲ್ಲ. ಎಲ್ಲೋ ಒಂದು ಕಡೆ ಅವರು ಯಾರು ಹೇಳಿ ಆಡಿಸ್ತಾ ಇದ್ದಾರೆ ಅನ್ನೋದನ್ನು ನಾನು ಮುಂದಿನ ದಿನಗಳಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅದಕ್ಕೆ ಅವರು ಎಲ್ಲೋ ಒಂದು ಕಡೆ ಒಂದು ಕಾಯಿನ್ ಆಗ್ತಾ ಇದ್ದಾರಾ ಅಂತೇಳಿ ಅನ್ನಿಸ್ತದೆ.
ಸರ್, ನೀವು ದೊಡ್ಡ ಅಲ್ಲ, ಹಾಗಾದ್ರೆ ಬಿಜೆಪಿಯ ಓಟ್ಗಳ, ಜೆ ಡಿ ಎಸ್ನ ಓಟ್ಗಳ ಸಂಖ್ಯೆ ಕಡಿಮೆ ಆಗ್ಬೋದಲ್ವಾ?
ನಾಯಕರವರು ಅಂತಾನೆ ಅಂದೆ ನಾನು. ನೋಡಿ, ಪ್ರಜೆಗಳು ರಾಜನ ಮನಸ್ಥಿತಿಯನ್ನು ನೋಡಿ ತೀರ್ಮಾನಗಳನ್ನು ಮಾಡ್ತಾರೆ. ಇದು ಪ್ರಜಾಪ್ರಭುತ್ವ. ಅವರು ಅವತ್ತಿನ ಅವರ ಪ್ರ ಮನಸ್ಥಿತಿ ಹೇಗಿತ್ತು, ಇವತ್ತಿನ ಮನಸ್ಥಿತಿ ಹೇಗಿದೆ, ಈ ರೀತಿ ಎಲ್ಲ ನೋಡಿ ಚರ್ಚೆ ಮಾಡುವಂತಹ ಪ್ರಜಾಪ್ರಭುತ್ವದಲ್ಲಿ ನಾವಿದ್ದೀವಿ.
ಮುಂದೆ ಅವ್ರಿಗೆ ಅಪಹಾಸ್ಯಕ್ಕೊಳಗಾಗ್ಬೋದ ಅವರು?
ಖಂಡಿತ ಇಲ್ಲ, ನಾನು ಹೇಳ್ತಾ ಇರೋದು
ಅಲ್ಲ, ಎಲೆಕ್ಷನ್ ನಂತರ ಅವರಾಗ ಅಪಹಾಸ್ಯಕ್ಕೊಳಗಾಗ್ತಾರ?
ಹಾ ನೋಡಿ, ಅದನ್ನು ನೀವೇ ಬರೀತೀರಾ ಏನಕ್ಕೆ ಒಳಗಾಗ್ತಾರೆ ಅಂತೇಳಿ, ಯಾವುದಕ್ಕೆ ಒಳಗಾಗ್ತಾರೆ ಅನ್ನೋದನ್ನ ಸತ್ಯನ ನೀವು ಬರದೇ ಬರೀತೀರಾ. ಆದರೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ನನ್ನ ವೈಯಕ್ತಿಕ ಅಭಿಪ್ರಾಯ ಮುಂದಿನ ದಿನಗಳಲ್ಲಿ ಸ್ಪಷ್ಟಪಡಿಸ್ತೇನೆ. ಅವರು ಪಗಡೆ ಕಾಯಿನ ಹಾಕ್ತಾ ಇದ್ದಾರೆ, ಅದು ಯಾರು ಏನು ಅಂತೇಳಿ ನಾನು ಮುಂದಿನ ದಿನದಲ್ಲಿ ಹೇಳ್ತೀನಿ. ಬಟ್ ಇವತ್ತು ನಾವೆಲ್ಲರೂ ಕೂಡ J D S B J P ಜೊತೆಗಿದೆ, ಕಾರ್ಯಕರ್ತರಿಂದ ಹಿಡಿದು ಅಧ್ಯಕ್ಷರ ತನಕನೂ ಕೂಡ ಸ್ಪಷ್ಟಪಡಿಸಿದ್ದೀವಿ.
ನಿಮಗೆ.